Hi, welcome back to Tanvi Sagar YouTube channel. Yes.
ನಾನು ನೀ ಹೇಳಿ ಮುಗಿಸ್ಕೊಂಡು ನಾನು ಆಮೇಲೆ ಬರ್ತೇನೆ.
Yes, welcome back to Tanvi Sagar YouTube channel. ನಾವಿವತ್ತು ಕಲರ್ ಚಾಲೆಂಜ್ ಮಾಡ್ತಾ ಇದ್ದೀವಿ.
ಈ ನನ್ನ ಮಕ್ಕಳಿಗೆ ತಿಂದ್ಬಿಟ್ಟು ಮನೇಲಿ ಬೇರೆ ಏನ್ ಕೆಲಸ ಇರಲ್ಲ.
ನಮ್ಮ PG ತನಕ ಬಂದಿದ್ದಾರೆ. ದೇವರಂತ ಮನ್ಸರು.
ಜೀವನನೇ ಬೇಸರ ಆಯ್ತು ಅಲ್ಲಿಂದ ಇಲ್ಲಿಗೆ ಬರೋಷ್ಟು.
ಓಕೆ, ಇವಾಗ ಸ್ಟಾರ್ಟ್ ಮಾಡೋಣ.
ಸ್ಟಾರ್ಟ್ ಮಾಡಿ.
ಹಾಂ, ಫಸ್ಟ್ ನೀ ಹೇಳು, ಫಸ್ಟ್ ಕಲರ್ ಯಾವುದು?
Okay, first colour pink. ಬರ್ತಾನೆ ಇಲ್ಲ ಅದ್ರ ಜೊತೆ, ಪಾಪ ಮಲ್ಕೊಬಿಟ್ಟಿದೆ ಅದು.
ಓ,
ಲೈಟ್ ಪಿಂಕ್, ಡಾರ್ಕ್ ಪಿಂಕ್ ಮುಂಚಾನೆ ಹೇಳ್ಬೇಕಿತ್ತು ನೀನು ಸರಿಯಾಗಿ.
ಪಿಂಕ್ ಪಿಂಕೆ.
ವಾರೆ ಮೇರಿ ಲಡ್ಕಿ.
Thank you, thank you.
Okay.
Okay, next.
Next.
Dark blue.
Dark blue, dark blue, okay.
Hi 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 hi.
Wow, ಬಾಳೆ ಮುಟ್ಟಿದೆ, ಯೂಸ್ ಆಗುತ್ತೆ.
ಹಾಂ, ಯೂಸ್ ಆಗುತ್ತೆ. Thank you, thank you.
S, ಬಳೆ ಬಳೆ, thank you.
ನೋಡು, ಸೈಜ್ ಆಗುತ್ತೆ ನಿನಗೆ.
ಆಗತ್ ಬಿಡು, ಇದು ದೊಡ್ಡ ಸೈಜ್ ತಂದಿದ್ಯಾ.
Okay, next.
Next ನಾನೇ ಇಲ್ಲ.
ಇಲ್ಲ.
ಎಲ್ಲೋ ಎಲ್ಲೋ.
ನಾನು ಮ್ಯಾಗಿ ತಿನ್ನೋದಿಲ್ಲ ನಾನು.
ಇಷ್ಟಿಟ್ಟೆ ತಿನ್ನೋದು.
ಕಲರ್ ಕಲರ್ ತಕೊಳ್ಳಿ.
ಆಯ್ತು, ಧನ್ಯವಾದಗಳು.
Yeah, thank you. Next.
Next.
ಹಾಂ.
ಯಾವ್ದಮ್ಮ?
ಯಾವ್ದಮ್ಮ?
ಗ್ರೀನ್. ಯಾವ ಗ್ರೀನ್ ನಂಗೆ ಗೊತ್ತಿಲ್ಲ, ಒಟ್ನಲ್ಲಿ ಗ್ರೀನ್.
ಇರು, ನಾನು ತೋದೆ ಇಬ್ರು ಒಟ್ಟೆ ಗ್ರೀನ್.
Healthy option.
S.
ಕೊಡಿ ಕೊಡಿ ಕೊಡಿ, ಇದೇನು ಬೇಡ ಅಲ್ಲ ನಿಮಗೆ?
ಕೊಡಿ ಕೊಡಿ, ಪರವಾಗಿಲ್ಲ.
ಇಟ್ಕೊಳ್ಳಿ.
ಎರಡು ಕ್ಲಿಪ್ ತಂದವ್ರೆ ಮೇಡಮ್. ಇದಲ್ಲ, ಸೈಜರು ನೋಡ್ಕೊಂಡ್ ತರದಲ್ವಾ? ನನ್ನ ಕೂದ್ಲಿಗೆ ಆಗ್ತದೆ ಅದು.
ನನಗೆ ಎಷ್ಟು ಚೀಪ್ ಅನ್ಸ್ಬಿಡ್ತು ಅಂದ್ರೆ.
ನಾನು ಮಿಸ್ ಮಾಡ್ತಿದ್ದೀನಿ ಅಷ್ಟು ವಾಲ್ಯೂಮ್ ಬರಲಿ ನಿಮ್ಗೆ ಹೇಳ್ಬಿಟ್ಟು.
Thank you so much.
Okay, next, next, next.
Next ಇದು ಎಂತ ಹೇಳು? ಇದು ಬ್ಲೂ. ಯಾವ?
ಯಾವ ಬ್ಲೂ?
Sky blue.
ನನ್ನ ಹತ್ರ ಇಲ್ಲ ಅದು.
ಗೈಸ್, ಇವಳು ತಂದಿಲ್ಲ, ನಾನೇ ಕೊಟ್ಬಿಡ್ತೀನಿ. ತಗ ಇದು, ನಂಗೆ ಕೊಡು, ತಗ.
Thank you so much.
ಚೆನ್ನಾಗಿದ್ಯಾ?
ತಂದಿದ್ದಾಳೆ.
ಏನಿದು?
ಪಾಪ ಸಿಕ್ಕಿಲ್ಲ ಅದು.
ಆಯ್ತು, ಇದು ಒಂದೇ ಇಟ್ಕೊ ಹಂಗಾದ್ರೆ.
ಇಲ್ಲ ಇಲ್ಲ, ಹಂಗೆಲ್ಲ ಬೇಡ, ತಗೋ.
ಬರೀ ತಿನ್ನೋದೇ ತಗೊಂಡಿಲ್ಲ.
ಈಗ ನೆಕ್ಸ್ಟ್.
ರೆಡ್.
ರೆಡ್ ಬೇಡ, ರೆಡ್ ಲಾಸ್ಟ್.
ಓಕೆ, ಡನ್.
ಇನ್ನೊಂದು ಯಾವುದು? ಗ್ರೀನ್. ಎರಡು ಗ್ರೀನ್ ಇತ್ತಾ?
ಇಲ್ಲ.
ಒಂದೇ ಗ್ರೀನ್ ಇದ್ದದ್ದ?
ಹೌದು.
ಒಂದು ಗ್ರೀನ್ ಮಿಸ್ ಆಯ್ತು, ಇಟ್ಕೊಂಡಿದ್ರದ್ದು.
Nail polish remover, thank you. ನನ್ನ ಹತ್ರ ಇರಲಿಲ್ಲ ಆ್ಯಕ್ಚುಲಿ, ಬೇಕಿತ್ತು.
ಹಾಂ.
ನೆಕ್ಸ್ಟು.
ಪರ್ಪಲ್.
ಓಕೆ.
ನಾನು ಅನ್ಕೊಂಡೆ, ಇದನ್ನಾದ್ರೂ ಬಿಟ್ಟು ಬಂದೆ. ಆಯ್ತು, ಇದು ಹಾಕೋ, ಕ್ಲಾಪ್.
ಏ, ಚೆನ್ನಾಗಿದೆ ನೋಡು ಶ್ರಾವ್ಯ.
ಹಾಂ, ಇಲ್ಲಿ ಇಲ್ಲಿ ಹಾಕೊಳ್ಳಿಕ್ಕೆ ಕೊಟ್ಟದ್ದು.
ಇಲ್ಲಿ ಇಲ್ಲಿ ಹಾಕೊಳ್ಳಿ.
ಹಿಂಗೆ ತಲೆ ಮೇಲೆ.
ಓ, ಹೌದಾ? ಸರಿ, ಅಲ್ಲೇ ಹಾಕೊಳ್ತೀವಿ. ಓಕೆ.
ತೋರಿಸ್ಬೇಕಾಯ್ತಾ ನನ್ನ ಹತ್ರ?
Next.
ಖಾಲಿ ಆಯ್ತು ಅನ್ಸುತ್ತೆ. Next, next, next.
ಬ್ರೌನಾ?
ಬ್ರೌನ್ ಇಲ್ಲ ನನ್ನ ಹತ್ರ. ಬ್ರೌನ್ ಕೇಳ್ಬಿಡಿ.
ನಾನು ತಂದಿದ್ದೀನಿ ಗೈಸ್, ನಾನು ತಂದಿದ್ದೀನಿ, ತಗೊಳ್ಳಿ.
ಧನ್ಯವಾದಗಳು, ಜಾಸ್ತಿ ಜಾಸ್ತಿ ತಗೊಬಂದಿದ್ದಕ್ಕೆ.
ಓಕೆ.
ನೆಕ್ಸ್ಟ್ ಯಾವ ಕಲರ್ ನೀನು ಹೇಳು.
ನೆಕ್ಸ್ಟು ಬ್ಲ್ಯಾಕ್ ತಗೋ.
ಓಕೆ, ಬ್ಲ್ಯಾಕ್ ತಗೊಳ್ಳಿ.
ಓ, <laughs> ನಾನು ಪಿಂಕ್ ಕೊಟ್ಟೆ, ಬ್ಲ್ಯಾಕ್. Thank you. ನಂದು ಇದು, ಇದೆರಡು ಇಟ್ಕೊಳ್ಳಿ. ಒಳಗಡೆ ಬ್ಲ್ಯಾಕ್ ಇದು, ಹೊರಗಡೆ ಬ್ಲೂ ಇದೆ, ಬಟ್ ಒಳಗಡೆ
ಇದೇನು ಎರಡು ಜುಟ್ಟು ಹಾಕೊಳ್ಳಿಕ್ಕೆ?
ಹಾಂ, ಅದು ಕಳೋದ್ರೆ ಇರ್ಬೇಕಲ್ಲ ಅದಕ್ಕೆ.
ಓಕೆ.
ಇದು ಪೆನ್ ತಗೊಳ್ಳಿ.
Thank you, thank you. ನಾನು ಬರೀತೀನಿ ಅಂತ ನಿಂಗೂ ಗೊತ್ತಲ್ಲ.
ಹಾಂ.
ಇದಾಗ್ತದೆ.
ನಿಂಗೂ ಗೊತ್ತಲ್ಲ ಅಲ್ಲ, ನಂಗೆ ಗೊತ್ತಿರ್ಬೇಕು.
ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
Next orange.
ಆರೆಂಜಾ?
ಆರೆಂಜ್ ಮರ್ತೋಯ್ತು ಅಂತ.
ಇಲ್ಲ, ತಂದಿದ್ದೀನಿ. ಆಯ್ತು ಆಯ್ತು ಆಯ್ತು, ಓಕೆ.
ಓ ಶಿಟ್, ಒಂದಕ್ಕೊಂದು ಕನೆಕ್ಟ್ ಆಗ್ಬಿಡಿದೆ ಅಪ್ಪ. ಆರೆಂಜ್.
ಇವತ್ತು ಇಟ್ಕೊಳ್ಳಿ. ಸಂಜೆ ಮತ್ತೆ ರೆಡ್ ಅಂತ ಟೊಮೆಟೊ ತಗೊಂಡ್ಬಂದಿದ್ಯಾ? ಅದಕ್ಕೆ
ನಾನು ಆದ್ರೂ ನನ್ನ ನೋಡಿ, ನಾನು ಎಷ್ಟು ಹೆಲ್ದಿ ಹೆಲ್ದಿಯಾಗಿ ಇರ್ತಿದ್ದೀನಿ.
ನಾನು ಬರೀ ಮೇಕಪ್ ರಿಲೇಟೆಡ್ ತಗೊಬಂದಿರೋದು. ಆಯ್ತು, ಇದು ಮಿರರ್ ಇಟ್ಕೊ. ನೋಡ್ಕೊ ನಿನ್ನನ್ನ.
ಚೆನ್ನಾಗಿದೆ.
ಎಲ್ಲ ನೋಡ್ಕೊಂಡು ಕುತ್ಕೊಳ್ಳಿ ಅಂತ.
ಏನೇ ಇಷ್ಟಪ್ಪ ಕಾಣಿಸ್ತಿದ್ದೀನಿ? ಓ, ಹಿಂಗ.
ಹ್ಞೂ, ಇದ್ರಲ್ಲಿ ಸಣ್ಣ ಕಾಣಿಸ್ತೀಯ ನೋಡಿ ಈ ಕಡೆ.
ಚೆನ್ನಾಗಿದೆ.
Okay.
ಪಾಂಡ ಕೊಟ್ಟಿದ್ದಾಳ ನಮ್ಮ ಪಾಂಡ, ನಂಗೆ ಪಾಂಡ ಕೊಟ್ಟಿದ್ದಾರೆ.
ನನ್ನ ನೆನಪಾಗ್ಲಿ ನೋಡಿದಾಗೆಲ್ಲ ಅಂತ.
Okay, next white.
ವೈಟಾ? ಓಕೆ. ಎಂತದು ಇದು?
ಚಾಕ್ಲೇಟ್ಸ್ ಸೌದಿಯಿಂದ ತಂದಿರೋದು, ಓಕೆನಾ?
ಬರೀ ನನ್ ಎಲ್ಲ ತಿನ್ನೋದೇ ತಿನ್ನೋದು, ಇನ್ನೊಂಚೂರು ದಪ್ಪ ಅಂತ ಹೇಳ್ತಾನ.
ಆಯ್ತಾ?
ಅದು
ಕಾಫಿ ಮಾಡ್ಕೊಂಡು ಕುಡಿ ಮನೆಗೆ.
ಇವತ್ತು ಹೋಗ್ಬಿಟ್ಟು ಆರ್ಡರ್ ಮಾಡ್ಬೇಕು ಅನ್ಕೊಂಡಿದ್ದೆ, ನೀನೇ ಕೊಟ್ಬಿಟ್ಟಲ್ಲ, ಧನ್ಯವಾದಗಳು. ಎಲ್ಲ ಬರೀ ತಿನ್ನೋದೇ ಕಮ್ಮಿ ಕೊಟ್ಟಿದ್ದು ನನಗೆ. ಇಟ್ಕೋ.
Okay.
ಹಾಕೋ.
ಹಾಂ, thank you, thank you so much. Okay, next red.
Last ಅದೇ ಇದ್ದದ್ದು.
ಹ್ಞೂ.
ರೆಡ್.
ಆ್ಯಕ್ಚುಲಿ ನಾನೇ ಇದ್ದೀನಲ್ಲ.
ಹ್ಞೂ, ನಿನ್ನನ್ನೇ.
ಬಾರೋ ಅಪರೂಪದ ಮುಳ್ಳಂದಿ ಬಾಬಾ ಬಂದೇಣೋ.
ಇಟ್ಕೊಳ್ಳಿ ಮೇಡಮ್, ಹಾಕೊಳ್ಳಿ. ಫೇವ್ರೇಟ್ ಅನ್ಸುತ್ತೆ.
Thank you.
O.
ಏನು ನಿಮ್ಮಷ್ಟೆಲ್ಲ ಯೋಚನೆ ಮಾಡಲಿಲ್ಲ ನಾವು.
ಹಾಂ.
ಧನ್ಯವಾದಗಳು, ಚೆನ್ನಾಗಿದೆ.
ಅಷ್ಟೇ ಗೈಸ್, ಮುಗೀತು. ನೋಡಿ, ನಾನು ಎಷ್ಟು ಚೆನ್ನಾಗಿರೋ ತೊಗೊಬಂದಿದ್ದೀನಿ. ಇವಳು ಚೆನ್ನಾಗಿರೋ ತೊಗೊಬಂದಿದ್ದಾಳೆ ಗೈಸ್. ಅದು ಎರಡು ಮಿಕ್ಸ್ ಮಾಡಿಬಿಟ್ಟಿದ್ದಾಳೆ.
ಎರಡಲ್ಲ, ಮೂರು ಕಲರ್.
ಪಾಪ ಅಲ್ಲಿಂದ ಬಂದಿದ್ದಾಳಲ್ಲ, ಏನದು ಏನದು ಎಂತ ಅಂತಾರೆ, ಬಿಟ್ಬಿಡೋಣ ಪಾಪ, ಹೋಗ್ಲಿ.
ಹಾ, ಬಿಡ್ಲೇಬೇಕು ಪ್ರತಿ ಸಲ.
ಪಾಪ.
ನಾನೇ ಬರೋದು ಅಲ್ಲಿಂದ ಇಲ್ಲಿಗೆ, ನೀ ಬರಲ್ಲ.
ನಾ ಬರ್ತೀನಿ ಅಂತೀನಿ, ಆದ್ರೆ ಅಲ್ಲೇನು ಚೆನ್ನಾಗಿಲ್ಲ ಅಂತಾಳೆ, ಏನು ಮಾಡೋದು? ಓಕೆ ಗೈಸ್, ನಮ್ಮದು ಕಲರ್ ಚಾಲೆಂಜಿಂಗ್ ಇತ್ತು ಅಷ್ಟೇ. ಟಾಟಾ, ಬಾಯ್. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮಾತ್ರ ಮರಿಬೇಡಿ. ಬಾಯ್.
ಆಯ್ತು, ಮಾಡ್ತಾರೆ.